ಡಿಫ್ರೆಂಟ್ ಅನ್ಸುತ್ತೆ ಅಷ್ಟೇ. ಎಲ್ಲರದು ಡ್ರೆಸ್ ಬರ್ತಾರೆ ನಮ್ಮನೆ ಫಸ್ಟ್. ತಿನ್ಬೇಕಾದ್ರೆ ಹೋದ್ವಿ. ಮಧ್ಯೆ ಅವನಿಗೆ ಸ್ವಲ್ಪ ಮುನಿಸು ಏನೋ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes friends, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಸ್, ಇವತ್ತು ವೀಕೆಂಡ್, ಸೊ ಮತ್ತೆ ವೀಕೆಂಡ್ ನಾವೆಲ್ಲರೂ ಹೋಗೋಣ ಅಂತ, ಬೀಚ್ಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಸೊ ಹಾಗೆ ಇವಾಗ ಅಂಜುನಾ ಬೀಚಿಗೆ ಹೋಗ್ತಾ ಇದ್ದೀವಿ.
ಬೀಚ್.
ಯಾವ ಬೀಚ್?
ಕಲ್ಲಂಗುಡ್.
ಅಲ್ಲ, ಅಂಜುನಾ ಬೀಚ್.
ಅಂಜುನ.
ನಮ್ಮ ಜೊತೆ ಸಂತೋಷ್ ಫ್ರೆಂಡ್ ಪ್ರಮೋದ್ ಅವರು ಹಾಗೆ ಅವರ ವೈಫ್ ಮಂಗಳ ಅವರು ಸಹ ಇದ್ದಾರೆ. ಹೋಗ್ಬೇಕಾದ್ರೆ ನಮ್ಗೊಂದು ಚರ್ಚ್ ಸಿಕ್ತು. ಅದಾದ್ಮೇಲೆ ಒಂದು ಚಿಕ್ಕ ಫೌಂಟೇನು ರೋಡ್ ಮಧ್ಯದಲ್ಲಿ ಸರ್ಕಲ್ ಅಲ್ಲಿ. ಹಾಗೆ ಹೋಗ್ಬೇಕಾದ್ರೆ ರೆಸ್ಟೋರೆಂಟ್ಗಳು ಕಂಗೊಳಿಸ್ತಾ ಇರುತ್ತೆ, ಲೈಟಿಂಗ್ಸ್ ಅಲ್ಲಿ ಕೈ ಬೀಸಿ ಕರಿತಾ ಇರುತ್ತೆ. ಬೇಡ ಬೇಡ ಬೇಡ, ಮನ್ಸು ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತ ಮನ್ಸನ್ ಸಮಾಧಾನ ಪಡಿಸೋದು. ಫ್ರೆಂಡ್ಸ್, ಅಂಜುನಾ ಬೀಚ್ ನಮ್ಮನೆಯಿಂದ 14 ಕಿಲೋಮೀಟರ್ಸ್ ಅಷ್ಟೇ. ಬಟ್ ಅಲ್ಲಿ ಹೋಗ್ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಬೇಕು. ಯಾಕಂದ್ರೆ ಚಿಕ್ಕ ರೋಡ್, ಎಲ್ಲಿ ಹೋಗೋದು ಏನು ಅಂತ ಗೊತ್ತಾಗೋದಿಲ್ಲ, ರೋಡ್ ಮಿಸ್ ಆಗ್ತಾ ಇರುತ್ತೆ. ಹೋಗ್ಬೇಕಾದ್ರೆ ನೀವು ನೋಡ್ಬೋದು, ಅಂಜುನಾ ಬೀಚ್ ರೀಚ್ ಆಗ್ತಾ ಇದ್ದಾಗೆ ನಮಗೆ ಒಳ್ಳೆ ಶಾಪಿಂಗ್ ಶಾಪ್ಗಳು, ಸ್ಟ್ರೀಟ್ ಶಾಪ್ಗಳು ಕಾಣಿಸ್ತಾ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಡ್ರೆಸ್ಗಳೆಲ್ಲ ಮಾತ್ರ. ಫ್ರೆಂಡ್ಸ್, ರೆಸ್ಟೋರೆಂಟ್ಗಳು ಹೇಗೆ ಕೈ ಬೀಸಿ ಕರೀತಾ ಇತ್ತು, ಅದಕ್ಕಿಂತ 3 ಪಟ್ಟು ಜಾಸ್ತಿ ಡ್ರೆಸ್ ಶಾಪ್ಗಳು ಕೈ ಬೀಸಿ ಕರೀತಾ ಇತ್ತು. But I am sure that Santosh ಆ ಕಡೆ ಕರ್ಕೊಂಡು ಹೋಗಲ್ಲ, ಮುಖನೂ ತೋರ್ಸಲ್ಲ ಅನ್ಸುತ್ತೆ. ನೋಡೋಣ ಕರ್ಕೊಂಡು ಹೋಗ್ತಾರಾ ಏನು ಅಂತ. ಫ್ರೆಂಡ್ಸ್, ಅಂಜುನಾ ಬೀಚ್ ಹತ್ರ ಹೋಗ್ತಾ ಇರುವ ಹಾಗೆ ಪಾರ್ಕಿಂಗ್ ಪ್ಲೇಸ್ ಇರುತ್ತೆ. ಪಾರ್ಕಿಂಗ್ ಪ್ಲೇಸ್ಗೆ ಫಸ್ಟ್ ನೀವು ಸ್ಟಾರ್ಟಿಂಗ್ ಹತ್ರ ಹೋದ್ರೆ 100 ರುಪೀಸ್ ಕೇಳ್ತಾರೆ. ಸ್ವಲ್ಪ ಮುಂದೆ ಹಾಗೆ ಹೋಗ್ತಾ ಇದ್ರೆ ಅಲ್ಲಿ 50 ರುಪೀಸಿಗೂ ಇದೆ. ನೋಡ್ಕೊಂಡು ಹೋಗಿ ನೀವೇನಾದ್ರು ಆಚೆ ಹೋದ್ರೆ. ಎಸ್ ಫ್ರೆಂಡ್ಸ್, ಫೈನಲಿ ನಾವು ಬೀಚ್ ಹತ್ರ ಹೋದ್ವಿ. ತುಂಬಾ ಏನು ಕ್ರೌಡ್ ಇಲ್ಲ ಇಲ್ಲಿ. ಫ್ರೆಂಡ್ಸ್, ನನಗೇನು ಡಿಫ್ರೆಂಟ್ ಫೀಲ್ ಆಗ್ತಾ ಇಲ್ಲ, ಮಂಗಳೂರು ಬೀಚ್ ತಾನೇ ಫೀಲ್ ಆಗ್ತಿದೆ. ಬಟ್ ಇಲ್ಲಿ ಸ್ವಲ್ಪ ಕ್ಲೀನ್ ಇಲ್ಲ, ಮಂಗಳೂರಲ್ಲಿ ಸ್ವಲ್ಪ ಕ್ಲೀನ್ ಇದೆ. ನೀವು ಇಲ್ಲಿ ನೋಡ್ಬೋದು ರೆಸಾರ್ಟ್ ಇದು, ರೆಸ್ಟೋರೆಂಟ್ಗಳೆಲ್ಲ.
ಗೋವಾದ ಬೇಕಂತಿಲ್ಲ, ರೈಟ್ ಸೈಡ್ ಅಲ್ಲಿ.
ಅದೆಲ್ಲ ಮಳೆಗೆ ಹೋಗಿದ ಅಂತಲ್ಲ. ನೀವು ಇಲ್ಲಿ ನೋಡ್ಬೋದು, ಮಳೆಗೆಲ್ಲ ಹೋಗಿರ್ಬೋದು, ಏನೋ ಸುಟ್ಟಾಕಿದಾಗಿದೆ ಎಲ್ಲ, ಒಂಥರ ಕರಿಗಳಿವೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ನೋಡಿ. ನನ್ನ ಹಿಂದೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ, ಎಲ್ಲ ಸುಟ್ಟು ಹೋಗಿದೆ ಏನೋ.
ಬಾ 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 ಯುವನ್. ಗೋವಾದಲ್ಲಿ ಆ ಬೀಚಿಂದ ಏನು ಫೀಲ್ ಆಗ್ತಾ ಇಲ್ಲ, ಡಿಫ್ರೆನ್ಸ್ ಅನ್ಸ್ತಿಲ್ಲ ಮಂಗಳೂರಿಗೂ ಇದಕ್ಕೂ. ಬಟ್ ಇಲ್ಲಿ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ ಅಷ್ಟೇ. ಎಲ್ಲರದು ಡ್ರೆಸ್ ಒಂಥರ ಮಾಡರ್ನ್ ಡ್ರೆಸ್ ಹಾಕಿರ್ತಾರಲ್ವಾ, ತುಂಬಾ ಎಕ್ಸ್ಪೋಸ್ ಮಾಡ್ತಾರೆ. ನಾವು ಹೋಗಿದ್ದ ಟೈಮ್ ತುಂಬಾನೇ ಕಮ್ಮಿ ಇದ್ರು ಜನ. ಫಾರಿನರ್ಸ್ ಅಂತೂ ಒಂದು ಎರಡು ಆ ಥರ ಇದ್ರು. ಜಾಸ್ತಿ ಏನು ಕ್ರೌಡ್ ಇರಲಿಲ್ಲ. ಇವರು ಮಂಗಳ ಅಂತ ಸಂತೋಷ್ ಫ್ರೆಂಡ್ ವೈಫು, ಈಗ ನನಗೂ ಫ್ರೆಂಡ್. ಅವ್ರ ಹಸ್ಬೆಂಡ್ ಪ್ರಮೋದ್ ಅಂತ. ಅವ್ರು ನೋಡಿ ಸೇಮ್ ಐಶ್ವರ್ಯ ಇದು ತಮ್ಮನ್ ತರ ಇದ್ದಾರೆ ಸೇಮ್.
Boring beach, boring beach.
Friends, ತುಂಬಾನೇ ಬೋರ್ ಅನ್ಸಿದೆ ಬೀಚು. ಗೋವಾ ಬೀಚ್ ಅಂದ್ರೆ ಹೇಗಿರ್ಬೋದು ಅಂತ ಅನ್ಕೊಂಡೆ. ಆಕ್ಚುಲಿ ಈ ಬೀಚಿಗೆ ಬರಬಾರ್ದಿತ್ತು ಅನ್ಸುತ್ತೆ, ತುಂಬಾ ಬೋರ್ ಅನ್ಸ್ತಾ ಇದೆ. ಕಲಂಗುಟ್ಟೆ ಬೀಚ್ ಹೋಗಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತೇನೋ. ಇಲ್ಲೂ ತುಂಬಾ ಆ ಕಡೆ ಎಲ್ಲ ಹೋದ್ರೆ ಚೆನ್ನಾಗಿರ್ಬೋದು. ಬಟ್ ನಾವೀಗ ಲೇಟ್ ಆಯ್ತಲ್ವಾ, ಬಂದಿದ್ದೆ ಲೇಟು, ಈಗ ಮತ್ತೆ ಹೋಗ್ಬೇಕಲ್ವಾ. ಜಸ್ಟ್ ಇಲ್ಲೇ ಈಗ ಯುವನಿಗೆ ಸ್ವಲ್ಪ ಆಟ ಆಡಿಸಿ ಹೋಗ್ಬೇಕು. ಗೋವಾದಲ್ಲಿ ನಮ್ಮ ಮನೆ ಇದ್ದು ಮನೆಯಿಂದ ನಾವು ಬರೋದು ಗೋವಾ ಬೀಚ್ ನೋಡೋದು ಅಷ್ಟೇನು ಕ್ರೇಜ್ ಅಂತ ಅನ್ಸಲ್ಲ. ನಾವು ನಮ್ಮ ಊರಿಂದ ಉಡುಪಿಯಿಂದ ನಾವು ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದು ಯಾವುದೋ ರೆಸಾರ್ಟಲ್ಲೋ ಆ ಥರ ಏನಾದ್ರು ಸ್ಟೇ ಆಗಿ ಇಲ್ಲಿ ಬಂದ್ರೆ ಒಂಥರ ಏನೋ ಮಜಾ ಅನ್ಸ್ತಿತ್ತು ಏನೋ. ನಮಗಂತೂ ತುಂಬಾನೇ ಬೋರ್ ಅನ್ಸಿತ್ತು. ನಮ್ಗೇನು ಅಂದ್ರೆ ನಾವು ಬರ್ಬೇಕಾದ್ರೆ ಏನೋ ಅಂತ ಥಿಂಕ್ ಮಾಡಿ ಬಂದಿರ್ತೀವಲ್ಲ ಗೋವಾ ಬೀಚ್ ಅಂದ್ರೆ ಹಾಗೆ ಹೀಗೆ ಅಂತ. ಬಟ್ ನಮ್ಗೆ ಸೇಮ್ ಮಂಗ್ಳೂರ್ ನೋಡಿದ ಅಷ್ಟೇನು ಅನ್ಸಲ್ಲ. ಅಥವಾ ನಾವು ಬಂದಿರೋ ಟೈಮ್ ಹಾಗಿತ್ತು ಏನೋ ಗೊತ್ತಿಲ್ಲ. ನಾವು ಜಸ್ಟ್ ಮಳೆ ನಿಂತಲ್ಲ ಅಂತ ಬಂದ್ವಿ. ಹಾಗೆ ಬೀಚ್ ಸೆಟಪ್ ಎಲ್ಲ ಅವ್ರು ತೆಗ್ದಿದ್ರು ಏನೋ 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 ನಂಗಂತೂ ಅಷ್ಟೊಂದು ಇದಾಗಿಲ್ಲ. ಜನಗಳು ನೋಡ್ಬೇಕಾದ್ರೆ ಖುಷಿ ಆಗ್ತಿತ್ತು ಅಷ್ಟೇ. ಜಾಸ್ತಿ ಹನಿಮೂನಿಗೆ ಬಂದವರು ಇದ್ರು, ಹಾಗೆ ಮತ್ತೆ ಫ್ರೆಂಡ್ಸ್ ಹಾಗೆಲ್ಲ ಇದ್ರು. ಇದು ರೆಸಾರ್ಟ್. ಇಲ್ಲಿ ಒಂಥರ ಡ್ರೆಸ್ಸಿಂಗ್ ಮಾಡೋದು ನೋಡೋದೇ ಚಂದ. ಕೆಲವ್ರದ್ದು ಚೆನ್ನಾಗಿರುತ್ತೆ ಡ್ರೆಸ್ಸಿಂಗ್, ಕೆಲವ್ರದ್ದು ನೋಡೋಕ್ಕಾಗಲ್ಲ. ಜಾಸ್ತಿ ಅವ್ರದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ತುಂಬಾ ಜನ ಇದ್ರೆ ಮಾಡ್ಬೋದು. ಪಬ್ಲಿಕಲ್ಲಿ ಸ್ವಲ್ಪ ಜನ ಇದ್ದಾಗ ತೆಗಿಯೋಕ್ಕೆ ಒಂಥರ ಫೀಲ್ ಇರುತ್ತೆ. ನೀವಿಲ್ಲಿ ನೋಡ್ಬೋದು ಎಂಡಲ್ಲಿ ಅಲ್ಲಿ ಮೌಂಟೇನ್ ಕಾಣಿಸ್ತಿದೆ. ಅಲ್ಲಿ ಹೋಗ್ಬೋದಿತ್ತು, ಇವಾಗ ಕತ್ಲೆ ಆಯ್ತು, ಇಲ್ಲದ್ರೆ ಹೋಗ್ಬೋದಿತ್ತು. ಚೆನ್ನಾಗಿತ್ತು ಅನ್ಸುತ್ತೆ ಆ ಕಡೆ ಪ್ಲೇಸ್. ಎಸ್, ನಾವು ಬಂದ್ವಿ ರಿಟರ್ನ್. ನೋಡಿ ಇಲ್ಲೆಲ್ಲ ಅಂಗಡಿಗಳು.
ನೋಡಿ ಫ್ರೆಂಡ್ಸ್, ಬೀಚ್ ಡ್ರೆಸ್ಗಳು, ಕ್ಯಾಪ್ಗಳು ಎಲ್ಲ ತುಂಬಾ ಚೆನ್ನಾಗಿದೆ. ನನಗೆ ಇವಾಗ ಒಳಗೆ ಹೋಗಕ್ ಟೈಮ್ ಇಲ್ಲ, ಎಲ್ಲ ತೋರಿಸ್ಬೇಕು ಅಂತ ಅನ್ಕೊಂಡೆ ನಾನು ಬರ್ಬೇಕಾದ್ರೆ. ಬಟ್ ಸಂತೋಷ್ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಾಯ್ತು. ನಾನು ಹಿಂದೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರು ಹೋಗೇ ಆಯ್ತು. ಯಾಕಂದ್ರೆ ಅವ್ರ ಫ್ರೆಂಡ್ಸ್ ಬೇರೆ ಇದ್ರಲ್ಲ, ಅವ್ರಿಗೆ ಲೇಟ್ ಆಗುತ್ತೆ ಅಂತ ಸಂತೋಷ್ ಬೇಗ ಬೇಗ ಹೋದ್ರು. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಎಲ್ಲ ಶಾಪಿಂಗ್ ಶಾಪ್ಗಳೆಲ್ಲ ಚೆನ್ನಾಗಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಶಾಪ್ಗಳೆಲ್ಲ ಅಂತ. ಡ್ರೆಸ್ಗಳೆಲ್ಲ ಒಂದಕ್ಕೊಂದು ಚೆನ್ನಾಗಿದೆ, ಎಲ್ಲ ಬೀಚ್ ಡ್ರೆಸ್ಗಳೇ ಇತ್ತು. ಮತ್ತೆ ನೋಡಿ ಟ್ಯಾಟೂ ಶಾಪು, ಆಮೇಲೆ ಎಲ್ಲ ಥರ ಬೀಚ್ ಶೆಲ್ಗಳಿಂದ ಎಲ್ಲ ಮಾಡಿದ್ದ ಪ್ರಾಡಕ್ಟ್ಸ್ಗಳು ಹಾಗೆ ತುಂಬಾನೇ ಇತ್ತು. ಹೋಗದೆ ಹೋಗಕ್ ಮನ್ಸೇ ಆಗ್ತಾ ಇಲ್ಲ ರಿಟರ್ನ್. ನೋಡೋಣ ನೆಕ್ಸ್ಟ್ ಟೈಮ್. ಫ್ರೆಂಡ್ಸ್, ನಾವೇ ಹೋದ್ರೆ ನಾವು ಹೀಗೆ ಅರ್ಜೆಂಟಲ್ಲಿ ಬರ್ತೀವಿ. ಯಾರಾದ್ರೂ ನಮ್ಮನೆ ಗೆಸ್ಟ್ ಬರಬೇಕು ಗೋವಾ ನೋಡ್ಲಿಕ್ಕಂತ, ಅವಾಗ ನಮ್ಗೆ ಸ್ವಲ್ಪ ಟೈಮ್ ಸಿಗುತ್ತೆ ಅನ್ಸುತ್ತೆ. ನಾನು ವೆಯ್ಟ್ ಮಾಡ್ತಿದ್ದೀನಿ ಯಾರು ಗೆಸ್ಟ್ ಬರ್ತಾರೆ ನಮ್ಮನೆ ಫಸ್ಟ್ ಅಂತ. The taste of Kolkata ನಾವು ಇನ್ ಗೋವಾ ಅಂತ ನೋಡೋ ಹೇಗಿದೆ ಟೇಸ್ಟ್ ಅಂತ. ಬನ್ನಿ, ಈ ಶಾಪ್ ಹೋದ್ವಿ. ಇಲ್ಲಿ ಪಾನಿಪುರಿ ಹಾಗೆ ಸೇವ್ ಪುರಿ ಅದೆಲ್ಲ ತಗೊಂಡ್ವಿ. ಆಚೆ ಹೋದ್ಮೇಲೆ ಏನಾದ್ರು ತಿನ್ನೋದಿದ್ರೆ ಆಗುತ್ತಾ? ಎಸ್, ಅಲ್ಲೊಂದು ಶಾಪ್ ಇತ್ತು, ಪಾನಿಪುರಿ ಶಾಪು, ಆಮೇಲೆ ಎಲ್ಲ ಇತ್ತು ಸ್ನ್ಯಾಕ್ಸ್ ಎಲ್ಲ. ಸೊ ಅಲ್ಲಿ ಹೋದ್ವಿ ತಿನ್ನಕ್ಕೆ, ಚೆನ್ನಾಗಿತ್ತು ಎಲ್ಲಾನು. ತುಂಬಾ ಹೈಜಿನಿಕ್ ಆಗಿ ಮಾಡ್ತಾರೆ, ಚೆನ್ನಾಗಿತ್ತು ಎಲ್ಲ. ಯುವಾನಂತೂ ವೆಯ್ಟ್ ಮಾಡ್ತಿದ್ದಾನೆ, ಯುವಾನಿಗೆ ಯಾವಾಗ ಸಿಗುತ್ತೆ ಅಂತ. ಮ್ಯಾಗಿ ತಗೊಂಡ್ರು, ಆಮೇಲೆ ಸೇವ್ ಪುರಿ ಎಲ್ಲ ಚೆನ್ನಾಗಿತ್ತು ಟೇಸ್ಟ್. ಕೋಲ್ಕತ್ತಾದಲ್ಲಿ ಫುಷ್ಕಾ ಫೇಮಸ್ ಅಂತ ಬಹುಶಃ ನಾವು ಅದು ತಗೊಳ್ಳಿಲ್ಲ, ನೆಕ್ಸ್ಟ್ ಟೈಮ್ ಇಲ್ಲಿ ಬಂದಾಗ ಟ್ರೈ ಮಾಡಬೇಕು. ಕೋಲ್ಕತ್ತಾದಲ್ಲಿ ಅದೇ ಅನ್ಸುತ್ತೆ ಫೇಮಸ್, ಯಾಕಂದ್ರೆ ಪುಷ್ಕ ಅಂತಾನೆ ಹೆಸರು ಬೇರೆ ಇಟ್ಟಿದ್ದಾರೆ. ನೋಡಿ ಚಿಕ್ಕ ಶಾಪು ಎಷ್ಟು ಜನ ಇದ್ದಾರೆ ಅಂತ. ಕೆಸಿನೋ ಇರುವ ರೋಡಲ್ಲಿ ಹೋದ್ರೆ ಕೆಸಿನೋ ಕರೀತಾ ಇರುತ್ತೆ, ಬನ್ನಿ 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 ಅಂತ. ಅಲ್ಲಿ ಯಾವಾಗ ಹೋಗ್ತೀವಂತ ಗೊತ್ತಿಲ್ಲ, ನೋಡೋಣ. ಎಸ್, ಫೈನಲಿ ನಮಗೆ ಸಿಕ್ತು. ಅದಾದಮೇಲೆ ಶಾಪ್ ಏನು ಕ್ಲೋಸ್ ಆಗೋದ್ರಲ್ಲೇ ಇತ್ತು, ಸದ್ಯ ನಮ್ಗೆ ಸಿಕ್ತು. ಸದ್ಯ ಸೈಜು ಎಲ್ಲ ಕರೆಕ್ಟಾಗಿ ಸಿಕ್ತು. ತಗೊಂಡು ಮತ್ತೆ ಬಂದ್ವಿ ಮನೆಗೆ. ಅಂಗಡಿಗೆ ಹೋಗಿ ಮತ್ತೆ ಬರ್ಬೇಕಾದ್ರೆ, ಅಂದ್ರೆ ಪಣಜಿ ಮಾರ್ಕೆಟಿಂದ ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ನಾವು ಕೆಸಿನೋ ರೋಡಲ್ಲೇ ಬರಬೇಕು.
ಹಲೋ ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತು ಊರಿಗೆ ಹೋಗ್ಬೇಕು. ಗಣೇಶ ಹಬ್ಬ ಬಂತಲ್ಲ, ಸೊ ಹಾಗೆ ಯಾರು ಹೋಗ್ತಾರಂತ ಅನ್ಸುತ್ತೆ, ಯಾಕಂದ್ರೆ ಜರ್ನಿ ನೋಡಿದ್ರೆ ಸಾಕಾಗುತ್ತೆ ಅಲ್ಲಿ ತನಕ ಹೋಗ್ಬೇಕಲ್ಲ ಅಂತ. ಬಟ್ ಯುವಾನ್ಗೋಸ್ಕರ ಹೋಗ್ಬೇಕು, ಯಾಕಂದ್ರೆ ಯುವಾನಿಗೆ ಡ್ಯಾನ್ಸ್ ಮಾಡ್ಬೇಕಂತೆ ಚೌತಿಗೆ. ಸೊ ಹಾಗೆ ಇಲ್ಲಿಂದ ಅಲ್ಲಿ ಹೋಗ್ತಿದ್ವಿ. ಬಟ್ ಗೋವಾದಲ್ಲಿ ಚೌತಿ ಗೊತ್ತಾ, ತುಂಬಾನೇ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಲೋಕಲ್ ಸ್ಕೂಲಿಗೆಲ್ಲ 5 to 8 days ರಜಾ ಕೊಟ್ಟಾಯ್ತು. ಯುವಾನ್ಗಿಲ್ಲ, ಯಾಕಂದ್ರೆ ಯುವಾನ್ KV ಸ್ಕೂಲ್ಗೆ ಹೋಗೋದು, ಗೊತ್ತಿಲ್ಲ ಇನ್ನೂ ಬರ್ಲಿಲ್ಲ ರಜಾ ಯಾವಾಗ ಅಂತ. ಒಂದ್ 2 ದಿನ ರಜೆ ಸಿಗ್ಬೋದು ಅಷ್ಟೇ. ಸೊ ನೋಡ್ಬೇಕು. ಏನಂದ್ರೆ ಇವಾಗ ಊರಿಗೆ ಹೋಗೋ ಮುಂಚೆ ನನಗೆ ಎಷ್ಟು ಕೆಲಸ ಇದೆ ಗೊತ್ತಾ, ಇಲ್ಲಿ ಸ್ವಲ್ಪ ಸೆಟ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಇಲ್ಲಿ ಇವಾಗ ಮೊನ್ನೆ ತಂದಿದ್ದು ಫ್ರಾನ್ಸ್ ಇತ್ತು ಆನಿವರ್ಸರಿ ದಿನ, ಅರ್ಧ ನಾನು ತೆಗ್ದಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಅದನ್ನ ಈಗ ಬಿರಿಯಾನಿ ಮಾಡ್ಬೇಕು ಅಂತ. ಸೊ ಹಾಗೆ ಬಿರಿಯಾನಿ ಆಗ್ತಾ ಇದೆ. ನಮ್ಮ ಸುಬ್ಬಿಗೆ ಬೇರೆ ಸ್ನಾನ ಮಾಡಿಸ್ಬೇಕು, ಯಾಕಂದ್ರೆ ನಮ್ ಜೊತೆ ಇವ್ರ ಫ್ರೆಂಡ್ಸ್ ಕೂಡ ಬರ್ತಿದ್ದಾರೆ. ಆಮೇಲೆ ಸ್ಮೆಲ್ ಆಗ್ಬಾರ್ದಲ್ವಾ, ಮೊನ್ನೆ ಅಷ್ಟೇ ಸ್ನಾನ ಮಾಡಿಸಿದ್ದು, ಸ್ಮೆಲ್ ಏನಿಲ್ಲ, ಬಟ್ ಇರ್ಲಿ ಇನ್ನೊಂದ್ಸತಿ ಸ್ನಾನ ಮಾಡ್ಸೋಣ ಅಂತ. ಹಾಗೆ ವಾಷಿಂಗ್ ಮಿಷಿನ್ ಬೇರೆ ನಾವು ಹಾಕಿ ಯೂಸ್ ಮಾಡಿದ್ದು ಬೆಡ್ಶೀಟ್ ಎಲ್ಲ ಹಾಕ್ಬಿಡೋಣ, ಆಮೇಲೆ ನಾವು ನಾಡ್ದು ಬರೋ ಅಷ್ಟರಲ್ಲಿ ಒಣಗುತ್ತೆ. ಸೊ ಅದನ್ನು ಹಾಕಿದ್ದೀನಿ. ಎಷ್ಟು ಗಡಿಬಿಡಿ ಅಲ್ವಾ ಒಂದು ಇಲ್ಲಿಂದ ಊರಿಗೆ ಹೋಗ್ಬೇಕಾದ್ರೆ. ಈಗ ಫ್ರಾನ್ಸ್ ಬಿರಿಯಾನಿ ಮಾಡ್ಬೇಕಲ್ಲ, ಅದು ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಆಯಿತು. ಅದ್ರ ಜೊತೆ ಈಗ ಲೂಸಿ ಸ್ನಾನ ಮಾಡಿಸೋದು ಕೂಡ ಎಕ್ಸ್ಟ್ರಾ ಕೆಲಸ ಆಯಿತು. ಇನ್ನು ಪ್ಯಾಕಿಂಗ್ ಆಗಬೇಕು. ಸಂತೋಷ್ ಎಷ್ಟೊತ್ತಿಗೆ ಬರ್ತಾರಂತನೂ ಗೊತ್ತಿಲ್ಲ, ಯಾಕಂದ್ರೆ ಬೇಗ ಬಂದರೆ ನನಗೆ ಕಷ್ಟ ಆಗುತ್ತೆ, ಲೇಟ್ ಬಂದರೆ ಪರವಾಗಿಲ್ಲ. ಬೇಗ 3 ಗಂಟೆ ಹಾಗೆ ಹೋದರೆ ನಮಗೆ ಟ್ರಾಫಿಕ್ ಸ್ವಲ್ಪ ಅವಾಯ್ಡ್ ಮಾಡ್ಬೋದು ಗೋವಾದಲ್ಲಿ. ಇಲ್ಲಾಂದ್ರೆ ನಾವು ಒಂದು 6 o'clock ಹಾಗೆಲ್ಲ ಹೋದರೆ ಫುಲ್ ಟ್ರಾಫಿಕ್ಕು, ನಾವು ಮಡ್ಗಾವ್ ತನಕ ತುಂಬಾನೇ ಕಷ್ಟ. ಹಾಗೆ ಮೇ ಬಿ ನಾವು ಒಂದು 7 ಗಂಟೆ ಮೇಲೆ ಹೊರಡೋದು, ಇಲ್ಲಾಂದ್ರೆ ಈಗ ಮಧ್ಯಾಹ್ನ 3 ಗಂಟೆ ಹಾಗೆ ಹೊರಡೋದು, ಏನಂತ ಗೊತ್ತಿಲ್ಲ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಎಷ್ಟೊತ್ತಿಗೆ ಸಂತೋಷ ಬರ್ತಾರಂತನೂ ಗೊತ್ತಿಲ್ಲ. ಅಷ್ಟರೊಳಗೆ ನಾನು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಈಗ ಅಡುಗೆ ಮನೆ ಎಲ್ಲ ಮೆಸ್ಸಿ ಆಗಿದೆ ನೋಡಿ. ಫ್ರಾನ್ಸ್ ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀನಿ. ಆಮೇಲೆ ನೋಡಿ ಇದೆಲ್ಲ ಕ್ಲೀನ್ ಮಾಡಬೇಕು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಅದ್ರ ಕೆಲಸ ಅದು ಮಾಡುತ್ತೆ. ಬೇಗ ಬೇಗ ಮಾಡಿದ್ದು ಅರ್ಜೆಂಟಲ್ಲಿ ಬಿರಿಯಾನಿ ಆಯಿತು. ಈ ಕಡೆ ಅಂಜಲ್ ಫ್ರೈ ಆಗ್ತಾ ಉಂಟು. Yes friends, yes, biryani ready ಆಯ್ತು. ಇವಾಗ ತಿನ್ಬೇಕು. ತುಂಬಾ ಚೆನ್ನಾಗಾಗಿದೆ ಮಾತ್ರ, ಟೇಸ್ಟ್ ನೋಡಿದೆ. ಎಸ್, ಯಮ್ಮಿ ಯಮ್ಮಿ ಇದೆ, ತುಂಬಾ ಚೆನ್ನಾಗಾಗಿದೆ. ಉಳಿದ್ರೆ ಮತ್ತೆ ಪ್ಯಾಕ್ ಮಾಡಿ ಇಟ್ಕೊಳ್ಳೋದು, ಆಮೇಲೆ ಗಾಡೀಲಿ ಹೋಗುವಾಗ ಮತ್ತೆ ರಾತ್ರಿ ಊಟಕ್ಕಾಗತ್ತೆ.
Biryani.
ಫ್ರೆಂಡ್ಸ್, ಸಂತೋಷ್ ಫ್ರೆಂಡ್ ಒಬ್ರು ಬೆಬಿಂಕ ತರ್ಲಿಕ್ಕೆ ಹೇಳಿದ್ರು. ಅದು ಗೋವಾದ ಟ್ರೆಡಿಷನಲ್ ಸ್ವೀಟ್ ಅಂತೆ. ಸೊ ಎಲ್ಲ ಕಡೆ ಹುಡುಕಿದ್ವಿ, ಸಿಕ್ಕಿಲ್ಲ. ಆಮೇಲೆ ಒಂದು ಸೂಪರ್ ಮಾರ್ಕೆಟಲ್ಲಿ ಸ್ವಲ್ಪ ಸಿಕ್ತು, ಹಿಡ್ಕೊಂಬಂದ್ವಿ. ಬೆಬಿಂಕ ಅಂದ್ರೆ ಕೊಕೊನೆಟ್, ಎಗ್ ಎಲ್ಲ ಹಾಕಿ ಮಾಡಿರೋದು. ತಿನ್ಬೇಕಾದ್ರೆ ಗೊತ್ತಾಗುತ್ತೆ ಇದು ಎಗ್ ಇದೆ ಅಂತ. ಸ್ವಲ್ಪ ಸ್ಮೆಲ್ ಬರುತ್ತೆ ಎಗ್ಗಿದ್ದು, ಒಂಥರ ಲೇಯರ್ ಲೇಯರ್ ಆಗಿರುತ್ತೆ. 7 o'clock ಹಾಗೆ ಆಯ್ತು ನೋಡಿ, ಕತ್ಲೆ ಆಗ್ತಾ ಇದೆ. ನಾವು ಊರಿಗೆ ಬರ್ಬೇಕಾದ್ರೆ ಈ ಬ್ರಿಡ್ಜ್ ಮೇಲೆ ಬರಬೇಕು, ಇಲ್ಲೇ ಕೆಸಿನೋ ಎಲ್ಲ ನಿಂತಿರೋದು. 9, 9:30 ಹಾಗೆ ನಾವು ಊಟಕ್ಕೆ ನಿಲ್ಸಿದ್ವಿ. ಇವ್ರ ಫ್ರೆಂಡ್ಸ್ ಅವರೆಲ್ಲ ಹೋಟ್ಲಿಗೆ ಹೋದ್ರು, ಅವ್ರು ಜೈನ್ಸು, ಹಾಗೆ ಅವರೆಲ್ಲ ನಾನ್ ವೆಜ್ ತಿನ್ನಲ್ಲ. ಸೊ ಹಾಗೆ ನಾವು ಕಾರಲೆ ಇದೆಲ್ಲ ತಿಂದ್ವಿ, ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ. ಹಾಗಾಗಿ ಸಂಜೆಗೂ ಹಿಡ್ಕೊಂಡೆ ಕಾರಲೆ ತಿನ್ಲಿಕ್ಕೆ. ಮತ್ತೆ ಹೋಟೆಲಿಗೆ ಸುಮ್ಮನೆ ಯಾಕೆ, ಇವತ್ತು ನಮ್ದು ಹೋಟೆಲ್ದೊಂದು ದುಡ್ಡು ಉಳಿತು ಅನ್ಸುತ್ತೆ. ಎಸ್, ನಾವು ನಮ್ಮ ಊರಿಗೆ ರೀಚ್ ಆಗ್ಬೇಕಾದ್ರೆ ರಾತ್ರಿ 1:30 ಆಗಿತ್ತು ಅನ್ಸುತ್ತೆ. ರಾತ್ರಿ ತೋಟದಲ್ಲೇ ಇದ್ದು ಆಮೇಲೆ ಬೆಳಗ್ಗೆ ಅಮ್ಮನ ಮನೆ ಹತ್ರ ಬಂದೆ. ಅಮ್ಮನ ಮನೆ ಹತ್ರನೇ ಗಣೇಶೋತ್ಸವ ಇರೋದು, ಗಣೇಶ ಕೂರಿಸ್ತಾರೆ. ಸೊ ತುಂಬಾ ಗ್ರ್ಯಾಂಡ್ ಇರುತ್ತೆ ಅಲ್ಲಿ. ಬೆಳಗ್ಗೆ ಗಣಪತಿನ ತಗೊಂಡ್ಬರ್ತಾ ಇದ್ರು ಕೂರಿಸ್ಲಿಕ್ಕೆ ಹಾಲಲ್ಲಿ. ಎಸ್, ನಾನು ಮತ್ತೆ ಯುವನ್ ಆಮೇಲೆ ಮಧ್ಯಾಹ್ನ ಟೈಮ್ ಹೋದ್ವಿ, ಕೈ ಮುಕ್ಕೊಂಡು ಬಂದ್ವಿ. ಆ ಟೈಮಲ್ಲಿ ಗೇಮ್ಸ್ ಎಲ್ಲ ನಡೀತಾ ಇತ್ತು. ಯುವಾನು ಗೇಮ್ಸ್ ಎಲ್ಲ ಆಡ್ತಿದ್ದ. ಕೆರೆದಡ ತರನೇ ಒಂದು ಗೇಮ್ ಆಡ್ಸಿದ್ರು, ಚೆನ್ನಾಗಿತ್ತು. ಯುವಾನ್ ಸ್ವಲ್ಪ ಹೊತ್ತು ಆಡ್ದ, ಆಮೇಲೆ ಔಟ್ ಆದ. ಔಟ್ ಆದ್ಮೇಲೆ ಓಡ್ ಬಂದ. ನಾವು ಚಿಕ್ಕ ವಯಸ್ಸಿನಲ್ಲಿ ಈ ಸ್ಟೇಜಲ್ಲಿ ಎಷ್ಟು ಡ್ಯಾನ್ಸ್ ಮಾಡಿದೀವಿ ಅಂತ ಇಲ್ಲ, ತುಂಬಾ ಬ್ಯೂಟಿಫುಲ್ ಮೆಮೊರೀಸ್ ಇದೆ. ಈ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿದೀವಿ ನಾನು ನನ್ನ ತಂಗಿ ಇಬ್ರು. ನನಗೊಂದು 20 ಇಯರ್ಸ್ ಆಗೋ ತನಕ ನಾವು ಡ್ಯಾನ್ಸ್ ಮಾಡಿದೀವಿ ಅಲ್ಲಿ. ಇವಾಗ ಯುವಾನ್ ಟರ್ನ್, ಯುವಾನ್ ಡ್ಯಾನ್ಸ್ ಮಾಡ್ತಾನಂತ ಇವತ್ತು. ಸೊ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡಿದಾನೆ, ನೋಡೋಣ ಹೇಗ್ ಮಾಡ್ತಾನೆ ಅಂತ. ನೋಡಿ, ಯುವಾನ್ ಎಲ್ಲ ರೆಡಿ ಆಗಿದ್ದಾನೆ, ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಡ್ಯಾನ್ಸ್ ಇರೋದು ನೈಟು, ಇವಾಗ ಡ್ರೆಸ್ ಹಾಕೊಂಡು ಎಲ್ಲ ಕುಣಿತಾ ಇದ್ದಾನೆ, ಪ್ರಾಕ್ಟೀಸ್ ಮಾಡ್ತಿದ್ದಾನೆ. ಅದ್ರ ಮಧ್ಯೆ ಅವನಿಗೆ ಸ್ವಲ್ಪ ಮುನಿಸು, ಏನೋ ಹಠ ಮಾಡ್ತಾ ಇದ್ದ, ಡ್ಯಾನ್ಸ್ ಮಾಡಲ್ಲ ಅಂತೆ.
ತೆಗ್ದು ಮಾಡು. ಯಾಕೆ?
ಅವನಿಗೊಂದು ಡ್ಯಾನ್ಸ್ ಮಾಡಿಸ್ಬೇಕಾದ್ರೆ ನನಗಂತೂ ತಲೆನೋವು ಸರ ಆಯ್ತು. ಹೇಳ್ದೆ ಕೇಳಲ್ಲ, ಪ್ರಾಕ್ಟೀಸ್ ಮಾಡಿದ್ರೆ ಮಾಡೋದೇ ಇಲ್ಲ, ಒಂದ್ಸತಿ ಮಾಡೋದು ನಂಗೆ ಬರುತ್ತೆ ಅಂತ ಹೇಳೋದು, ಮತ್ತೆ ಪ್ರಾಕ್ಟೀಸ್ ಮಾಡಲ್ಲ. ಹಾಗೆ ಈ ಸಲ ಸ್ವಲ್ಪ ಪರವಾಗಿಲ್ಲ, ಲಾಸ್ಟ್ ಟೈಮ್ ಪ್ರಾಕ್ಟೀಸೇ ಮಾಡ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಅವ್ನ ಮೇಕಪ್ ಎಲ್ಲ ತೋರಿಸ್ತೀನಿ. ಮೇಕಪ್ ಎಲ್ಲ ಆದ್ಮೇಲೆ ಹೇಗಿರುತ್ತೆ ಏನು ಅಂತ, ಯಾವ್ದು ಡ್ಯಾನ್ಸ್ ಮಾಡ್ತಾನೆ ಎಲ್ಲ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.